Audio Jungle. Audio Jungle.
ದಲ್ಲಿ ಮುಳುಗಿರ್ತಕ್ಕಂಥ ವ್ಯಕ್ತಿಯವರು. ಯಾಕಂದರೆ ನಾನು ನೀನು ಮೇಲು, ನಾನು ಮೇಲು ನೀನು ಕೆಳಗ, ಆ ರೀತಿ ಬಾಳದೆ ಎಲ್ಲರೂ ನಾವೆಲ್ಲರೂ ಒಂದೇ ರೀತಿಯಿಂದ ಬಾಳಿ ಬದುಕಬೇಕು ಅಂತ ತೋರಿಸಿಕೊಟ್ಟಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರು. ಅವರ ತತ್ವ ಆದರ್ಶಗಳನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸುತ್ತಾ, ಅವರಿಗೆ ಹೆಚ್ಚು ಹೆಚ್ಚು ಸಣ್ಣ ಮಕ್ಕಳಿಗೆ ನಾವೆಲ್ಲ ಸಮಾಜದ ಬಾಂಧವರಂತ ಅಷ್ಟೇ ಅಲ್ಲ, ಎಲ್ಲ ಜಾತಿ ಜನಾಂಗದವರ ಮಕ್ಕಳು ಕೂಡ ವಿದ್ಯಾವಂತರಾಗಿ ನಮ್ಮ ಶರಣರ ಒಂದು ತತ್ವಾದರ್ಶಗಳನ್ನು ಅಳವಡಿಸಿಕೊಂಡು ಮುಂದೆ ಒಬ್ಬ ಒಳ್ಳೆಯ ನಾಗರಿಕರಾಗಿ ಬಾಳಿ ಬದುಕಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ಮಾನ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಸಮಾಜದ ಮುಖಂಡರಿಗೂ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಆರ್ಥಿಕ ಶುಭಾಶಯ.
ಒಂದು ವ್ಯಕ್ತಿತ್ವವನ್ನು ಬಿಂಬಿಸುವ ಸಲುವಾಗಿ ಒಂದು ಅನುಭವ ಮಂಟಪವನ್ನು ಮಾಡಿದ್ರು ಅವರು. ಅಂದರೆ ಅಲ್ಲಿ ಈಗ ಎಲ್ಲ ಶಿಕ್ಷಣ ಇದೆ, ಬೇರೆ ಬೇರೆ ಸವಲತ್ತುಗಳಿದಾವೆ. ಆವಾಗ ಏನಿತ್ತಂದರೆ ವೃತ್ತಿಯೇ ಒಂದು ಸವಲತ್ತು. ಅಂದರೆ ನಮ್ಮ ನಮ್ಮ ಒಂದು ಸಂಬಂಧಪಟ್ಟಂತೆ, ನಮ್ಮ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಂತೆ, ನಮ್ಮ ನಮ್ಮ ಕುಲಕ್ಕೆ ಸಂಬಂಧಪಟ್ಟಂತೆ ಒಂದು ವೃತ್ತಿ ಇತ್ತು. ಆ ವೃತ್ತಿಯನ್ನು ನಾವಾಗಿ ಮಾಡ್ತಾ ಇದ್ವಿ ನಾವು. ಆ ವೃತ್ತಿಯ ಒಂದು ಮೇಲಿಂದ ನಾವು ಆ ಒಂದು ಜಾತಿಯನ್ನು ಬೆಳೆಸಿಕೊಂಡಿದ್ದೀವಿ ಹೊರತು ಬೇರೆ ಯಾವುದೂ ಇಲ್ಲ ಇದರಲ್ಲಿ. ನಾವೆಲ್ಲರೂ ಒಂದೇ. ಮಾನವ ಜನ್ಮ ಅಂತಂದ್ರೆ ಎಲ್ಲರೂ ಒಂದೇ. ಎಲ್ಲ ಜನ ಸಮಾಜದವರು ಎಲ್ಲರೂ ಕೂಡ ನಾವು ಹತ್ರ ಇರ್ತಕ್ಕಂಥದ್ದು, ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥದ್ದು, ಎಲ್ಲ ಜನರ ತಲೆ ಇರ್ತಕ್ಕಂಥದ್ದು ಒಂದೇ ರಕ್ತ, ಒಂದೇ ನುಡಿ, ಒಂದೇ ಮಾತು, ಬೇರೆ ಏನಿಲ್ಲ. ನಾವು ನಾವು ಅದನ್ನ ಕಲ್ಪಿಸಿಕೊಂಡಂಥ ಮಾತು. ಅದು ಈ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ಪಿಡುಗು. ಆ ಪಿಡುಗು ಮೊದಲು ಹೋಗ್ಬೇಕು. ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಮೊದಲು ಮೂಡಬೇಕು ಅಂತ ನಾನು ಒಂದು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅಷ್ಟೇ ಅಲ್ಲದೆ ಮೊದಲು ಶಿಕ್ಷಣದ ಬಗ್ಗೆ ಈಗಾಗಲೇ ನಮ್ಮ ಹಿರಿಯರಾದ ಸಿದ್ದನಗೌಡರು ಹೇಳಿದರು ಮತ್ತು ಲಕ್ಷ್ಮೀ ರೆಡ್ಡಿ ಅವರು ಹೇಳಿದರು. ಶಿಕ್ಷಣ ಎಷ್ಟು ಮುಖ್ಯ ಅಂತಂದರೆ ಈಗಿನ ಒಂದು ವಾತಾವರಣದಲ್ಲಿ ಮೊದಲು ಏನಿತ್ತಪ್ಪ ಅಂತಂತಂದರೆ ನಮ್ಮ ವೃತ್ತಿ ಮತ್ತು ನಮ್ಮ ಒಂದು ಒಕ್ಕಲುತನ, ಅಂದರೆ ಬೆಳೆ ಬೆಳೆಯೋದು, ನಾವೊಂದು ಇದನ್ನ ಜೀವನವನ್ನು ಸಾಗಿಸ್ತಾ ಇದ್ವಿ. ಅದು ಏನಾಗ್ತಾ ಇದೆ, ಕ್ರಮೇಣವಾಗಿ ಕಡಿಮೆ ಆಗ್ತಿದೆ. ಯಾಕೆ ಅಂದರೆ ಶಿಕ್ಷಣ ಮುಖ್ಯ. ಮನುಷ್ಯ ಏನೇ ಗಳಿಸ್ಬೋದು, ಯಾವುದೇ ರೀತಿಯಿಂದ ಯಾವುದೇ ಹಣ ಗಳಿಸಿದ್ರು ಕೂಡ ಅದು ಶಾಶ್ವತ ಅಲ್ಲ. ಆದರೆ ಶಿಕ್ಷಣ ಅನ್ನೋದು ಶಾಶ್ವತ, ಅದು ಯಾರು ಕಸ್ಕೊಂಡು ಹೋಗೋಕೆ ಬರಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಸಂದರ್ಭದಲ್ಲಿ ಹೇಳೋದೇನಂತಂತಂದ್ರೆ, ಶಿಕ್ಷಣ ನೀವು ಎಷ್ಟರ ಮಟ್ಟಿಗೆ ಮಕ್ಕಳನ್ನ ನಾವು ಇದು ಮಾಡ್ತೀವೋ ದೇಶ ಕೂಡ ಅಷ್ಟೇ ಬೆಳವಣಿಗೆ ಆಗ್ತದೆ. ನಾವು ಇಲ್ಲೇ ಬಾಜು ಇರ್ತಕ್ಕಂಥ ರಾಷ್ಟ್ರಗಳನ್ನು ನೋಡ್ಬೋದು. ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವವನ್ನು ಕೊಟ್ಟದಕ್ಕೆ ಆ ದೇಶಗಳೆಲ್ಲ ಇವತ್ತು ಮುಂದುವರೆದವೆ. ಅದರಿಂದ ಶಿಕ್ಷಣದಿಂದನೇ. ಆಮೇಲೆ ಅಲ್ಲಿ ಇರ್ತಕ್ಕಂಥದ್ದು ಜಾತಿ ಜಾತಿ ವೈಷಮ್ಯ ಇಲ್ಲ.
ಕಾಣಬೇಕು ಅಂದಾಗ ಮಾತ್ರ ನೀವು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ಮೌಢ್ಯತೆಯನ್ನ ಬಿಟ್ಟು ಬಿಡಿ, ಆಚಾರದಿಂದ ಬದುಕಿ, ಅನಾಚಾರಕ್ಕೆ ಹೋಗಬೇಡಿ ಅಂತ ಬಸವೇಶ್ವರರು ಒಂದ್ ಕಡೆ ಹೇಳ್ತಾರೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ನಾವು ಪಾಪ ಪುಣ್ಯ ಅಂತ ಏನ್ ಕರಿತೇವೆ, ಅದೆಲ್ಲ ಎಲ್ಲಿ ಇಲ್ಲ. ನಾವು ಆಚರಣೆ ಮಾಡ್ತಕ್ಕಂಥದ್ದು ನಾವೇನ್ ಮಾಡ್ತಾ ಇದ್ದೇವೆ, ಅದರಿಂದಲೇ ನಾವು ಪಾಪ ಮತ್ತು ಪುಣ್ಯವನ್ನ ಇಲ್ಲೇ ಕಲ್ಪಿಸ್ಕೊಳ್ಬೇಕೇ ವಿನಃ ಅಲ್ಲಿ ಮೇಲ್ಗಡೆ ಯಾವುದೂ ಇಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸ್ತಾರೆ. ಅದಕ್ಕಾಗಿ ಸಾಕಷ್ಟು ಜನ ವಚನಕಾರರು ಆಗಿನ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಸಾಕಷ್ಟು ಜನ ವಚನಕಾರರು ಏನಂದ್ರೆ ತಮ್ಮದೇ ಆದಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಅದು ಏನಿತ್ತು ಅಂದ್ರೆ ಆ ಸಮಾಜದಲ್ಲಿ ಇರ್ತಕ್ಕಂಥ ಮೌಢ್ಯತೆಯನ್ನ ತೊಡೆದು ಹಾಕ್ಬೇಕು, ಸಮಾಜವನ್ನ ಗಟ್ಟಿಗೊಳಿಸ್ಬೇಕು, ಎಲ್ಲಾ ಸಮುದಾಯದವರು ಒಂದೇ, ಮಾನವ ಜೀವಿ ಅಂತಂದ್ರೆ ಒಂದೇ, ಎಲ್ಲರಿಗೂ ಸಮಾನವಾದಂತ ಅವಕಾಶಗಳನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಸವೇಶ್ವರರು ಏನು ಅವತ್ತು ಅನುಭವ ಮಂಟಪವನ್ನು ಸ್ಥಾಪಿಸಿದ್ರು, ಅದೇ ಮಾದರಿಯಲ್ಲಿ ಇವತ್ತು ನಾವು ಸಂಸತ್ತಾಗ್ಲಿ ವಿಧಾನಸಭೆಯಲ್ಲಿ ಆಗ್ಲಿ ಎಲ್ಲರಿಗೂ ಸಮಾನವಾದಂತ ಅವಕಾಶಗಳನ್ನ ನಾವು ಪಡೆದುಕೊಳ್ತಾ ಇದ್ದೇವೆ. ಇದಕ್ಕೆ ಕಾರಣ ಅಂದ್ರೆ ಡಾಕ್ಟರ್ BR Ambedkar ಅವರು ಸಹಿತ ಸಾಕಷ್ಟು ಪರಿಶ್ರಮ ವಹಿಸಿ ಎಲ್ಲರನ್ನ ಮೇಲ್ ತರಬೇಕು, ಎಲ್ಲರಿಗೂ ಅಧಿಕಾರ ಕೊಡಬೇಕು, ಎಲ್ಲರೂ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಒಳ್ಳೆ ಸಾಮರಸ್ಯವಾದ ಜೀವನವನ್ನ ಸಮಾಜದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ನಮ್ಮ ಮಧ್ಯೆ ಸ್ವಾರ್ಥಕ್ಕಾಗಿ ನಾವೇನಾದ್ರೂ ಕಿತ್ತಾಡ್ಕೊಂಡ್ರೆ ಹಾಳಾಗ್ತಕ್ಕಂಥದ್ದು ನಾವೇ, ಅದೇ ನರಕ. ನಾವೆಲ್ಲರೂ ಜೊತೆಯಾಗಿದ್ದು ಸಂತೋಷದಿಂದ ಇದ್ರೆ ಇವತ್ತೆಲ್ಲ ನಾವೆಲ್ಲ ಅನ್ಯ ಕೋಮಿನವರು, ನಾವೆಲ್ಲ ಅನ್ಯ ಜಾತಿಯವರು, ಎಲ್ಲರೂ ಒಂದೇಪ ಅಂತಕ್ಕಂಥ ರೀತಿಯಲ್ಲಿ ನಾವು ಬದುಕಿದ್ರೆ ಎಷ್ಟು ಸಂತೋಷದಿಂದ. ನಮ್ಮದೇ ಇದು ಕಾರ್ಯಕ್ರಮ ಯಾವುದೇ ಇರಲಿ, ಅಂಬೇಡ್ಕರ್ ಜಯಂತಿ ಇರಲಿ, ನಿಜ ಶರಣ ಅಂಬೇಡ್ಕರ್.